ವಿಜಯಪುರ ನಗರದ ಶಾಸಕ ಬಸನಗೌಡ.ಪಾಟೀಲ್ ಯತ್ನಾಳ್ ಅವರು ಬಾಗಲಕೋಟೆ ಜಿಲ್ಲೆಯ ಸಂಸದೀಯ ಕ್ಷೇತ್ರದ ಚುನಾವಣೆಯಲ್ಲಿ ಬಿಜೆಪಿಗೆ 3 ಲಕ್ಷಗಳ ಮತಗಳ ಭಾರೀ ಬಹುಮತದೊಂದಿಗೆ ಗೆಲ್ಲುವ ಮೂಲಕ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಸೋಲಿಸುವ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಶಾಸಕ ಕಾಂಗ್ರೆಸ್ ಸಚಿವರಿಗೆ ಕಟುವಾಗಿ ಟೀಕಿಸುವುದರೊಂದಿಗೆ ಕುಟುಂಬ ಸಮೇತ ಭ್ರಷ್ಟಾಚಾರ ಮಾಡಿ ಸಂಪಾದನೆ ಮಾಡಿರುವ ಹಣವನ್ನು ಪಡೆದು ಮತದಾರರು ಬಿಜೆಪಿಗೆ ಗೆಲ್ಲಿಸುವುದರೆಂಬುದನ್ನು ಭರವಸೆ ನೀಡಿದರು.
ಬೆನ್ನ ಹತ್ತಬಾರ್ರಿ. ಇದು ದೇಶದ ಚುನಾವಣೆ ಇದೆ. ನಮ್ಮ ರಾಷ್ಟ್ರ ಉಳಿಬೇಕು, ನಮ್ಮ ಹಿಂದುತ್ವ ಉಳಿಬೇಕು, ಭಾರತ ಜಗತ್ತಿನ ಗುರು ಆಗಬೇಕು. ಇಷ್ಟರ ಸಲ ಚುನಾವಣೆ ಇದೆ. ಈ ದಂಗಾಲೇಶ್ವರ ನಿಂತಿರ್ತೀರಿ, ಯಾವ ಆಸೆಯವರು ನಿಂತರು ಏನೂ ಆಗೋದಿಲ್ಲ. ಪ್ರಹ್ಲಾದ್ ಜೋಶಿ ಆಸೆ ಹೋಗ್ತಾರೆ.
ಅವರನ್ನ ಟಾರ್ಗೆಟ್ ಮಾಡಿದ್ರು ಅಂತ ಸರ್, ಪ್ರಹ್ಲಾದ್ ಜೋಶಿ.
ಯಾರು? ಅದೇ ಟಾರ್ಗೆಟ್ ಯಾರು? ಈ ಅಪ್ಪ ಮಕ್ಕಳೇ ಮಾಡೋರು. ದಿಂಗಾಲೇಶ್ವರ ಮೊದಲು ಏನು ಮಾಡೋದು ಮುಖ್ಯಮಂತ್ರಿ ಇದ್ದಾಗ ಇದೇ ಮಾಡೋದು.
ಸರ್, ಬಾಗಲಕೋಟೆಯಲ್ಲೂ ಪಂಚಮಸಾಲಿ ವರ್ಸಸ್ ಪಂಚಮಸಾಲಿ ಇದೆ ಸರ್.
ಬಾಗಲಕೋಟೆ ಅದು ಮುಗಿಲ್ಲ. ಅದು ಇನ್ನು ಅವ್ರು ನಿಂದಿರಲಿ, ಯಾರು ನಿಂದಿರ್ತಾರೆ? ನಾವು ಪಕ್ಷೇತರ ನಿಂದಿರ್ತೀನಿ ಅಂತಾರಲ್ಲ, ನಿಂದಿರಲಿ. ಆದ್ರೆ ನಮ್ಮ ಅಭ್ಯರ್ಥಿ ಕನಿಷ್ಠ 3 ಲಕ್ಷ ಲೀಡ್ಲೇ ಬಾಗಲಕೋಟೆ ನಾವು ಗೆಲ್ತೀವಿ.
Yes sir.
ಬೇಕಾದಷ್ಟು ಕೋಟಿ ಖರ್ಚು ಮಾಡಲಿ. ಆ ಎಲ್ಲ ಎಷ್ಟು ಹಣ ಮಾಡಿ ಲೂಟಿ ಮಾಡ್ಯಾರಲ್ಲ ಕರ್ನಾಟಕದ ಈ ಕಾಂಗ್ರೆಸ್ಸಿನ ಮಂತ್ರಿಗಳು, ಈ ಎಲ್ಲ ಮಂತ್ರಿಗಳ ಮಕ್ಕಳಿಗೆ ತಂಗಿ, ಮಗ,
ಮಗಳು,
ಮಗಳು, ತಮ್ಮ, ಅಳೆಯ, ಇವ್ರನ್ನ ಎಲ್ಲರೂ ಇಷ್ಟು ವರ್ಷ ಏನು ದುಡಿದು ಲೂಟಿ ಮಾಡ್ಯಾರಲ್ಲ, ಆ ಎಲ್ಲ ರೊಕ್ಕ ಜನ ತಗೋಬೇಕು, BJPಗೆ ಓಟ್ ಹಾಕ್ಬೇಕು.
ಹಳೆಯ. ಸರ್, ಈಗ ಜಿಲ್ಲೆಯಲ್ಲಿ ಇದು ಬಂಜಾರ ಸಮಾಜದ ವಿಚಾರ ಮತ್ತೆ ಮುನ್ನೆಲೆಗಿದೆ ಸರ್.
ಏನಿಲ್ಲ, ನಾವು ಬಂಜಾರ ಸಮಾಜದವ್ರಿಗೆ ನನಗೇನು ನೋಡ್ರಿ, ನಾವು ಜಿಗ್ಜಿನಿಯವ್ರು ಏನು ಹೇಳಿದ್ರಲ್ಲ, ನನಗೇನು ಅನ್ಸೋದಿಲ್ಲ. ಸುಮ್ಮನೆ ನಾನು ಹಂಗೆ ನಾನು ವಿಡಿಯೋ ಪೂರ್ತಿ ನೋಡಿಲ್ಲ.